ಕೂಲಿ ಕಾರ್ಮಿಕರ ಆರೋಗ್ಯದಲ್ಲಿ ಯಾವುದೇ ಸಮಸ್ಯೆ ಎದುರಾಗಬಾರದು ಎಂಬ ಉದ್ದೇಶದಿಂದ ಆರೋಗ್ಯ ಶಿಬಿರ ಹಮ್ಮಿಕೊಂಡಿದ್ದು, ಇದರ ಸದುಪಯೋಗ ಪಡೆದುಕೊಂಡು ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಬೇಕು ಅಂತ ಗ್ರಾಮ ಪಂಚಾಯಿತಿ ಪಿಡಿಒ ರೇಣುಕಾ ಟಂಕದ ಸಲಹೆ ನೀಡಿದರು. ಇಂದು ಯಲಬುರ್ಗಾ ತಾಲೂಕಿನ ಕಲ್ಲೂರ ಗ್ರಾಮದಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯ ಅಡಿಯಲ್ಲಿ ನಾಳಾ ಹೂಳೆತ್ತುವ ಕಾಮಗಾರಿ ಸ್ಥಳದಲ್ಲಿ ಕೂಲಿಗಾರರಿಗೆ ಆರೋಗ್ಯ ತಪಾಸಣೆ ಹಾಗೂ HIV AIDS ಕುರಿತು ಅರಿವು ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಕೂಲಿಕಾರರು ಹೆಚ್ಚಿನ ಸಂಖ್ಯೆಯಲ್ಲಿ ಉದ್ಯೋಗ ಖಾತ್ರಿ ಕೆಲಸಕ್ಕೆ ಬಂದಿರೋದ್ರಿಂದ ತಾವಿರುವ ಸ್ಥಳದಲ್ಲೇ ಗ್ರಾಮ ಪಂಚಾಯಿತಿಯು ಆರೋಗ್ಯ ಶಿಬಿರ ಹಮ್ಮಿಕೊಂಡಿದೆ. ಬಿಸಿಲು, ಮಳೆ, ಚಳಿಗೆ ದೇಹದಲ್ಲಿ ಆಗಾಗ ಬದಲಾವಣೆಗಳಾಗ್ತದೆ. ಕನಿಷ್ಠ 2 ತಿಂಗಳಿಗೊಮ್ಮೆ ಆರೋಗ್ಯ ತಪಾಸಣೆ ಮಾಡಿಸಿಕೊಳ್ಬೇಕು. ಹಾಗೆ ಮಾರಕ ರೋಗಗಳ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕು ಅಂದರು. ಗ್ರಾಮೀಣ ಪ್ರದೇಶದ ಜನರು HIV ಏಡ್ಸ್ನಂತ ಮಾರಕ ರೋಗಗಳ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕು, ಯಾವುದೇ ರೋಗಗಳು ಅಂಟಿಕೊಳ್ಳದಂತೆ ಮುನ್ನೆಚ್ಚರಿಕೆ ವಹಿಸಬೇಕು ಅಂತ ಯಲಬುರ್ಗಾ ತಾಲೂಕು ಆಸ್ಪತ್ರೆಯ ಐಸಿಟಿಸಿ ಆಪ್ತ ಸಮಾಲೋಚಕರಾದ ಕಾಳಪ್ಪ ಬಡಿಗೇರ, ಚಂದ್ರಶೇಖರ್ ನಾಯಕ ಮಾಹಿತಿ ನೀಡಿದರು. ಇದೇ ವೇಳೆ ಕೆಮ್ಮು, ನೆಗಡಿ, ಜ್ವರ, ಬಿಪಿ, ಶುಗರ್ ಮುಂತಾದ ರೋಗಗಳ ಕುರಿತು ತಪಾಸಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನಾಗಯ್ಯ ಬಿ ಗುರುಮಠ, ಉಪಾಧ್ಯಕ್ಷರಾದ ರಾಮಪ್ಪ ಪೂಜಾರ್, ತಾಂತ್ರಿಕ ಸಹಾಯಕರಾದ ಸಂಗಮೇಶ ಜಡಿಮಠ, ಗ್ರಾಮ ಆರೋಗ್ಯಾಧಿಕಾರಿ ಶ್ರೀದೇವಿ, ಹೊಸ ಬೆಳಕು ಸಂಸ್ಥೆಯ ಸಂಯೋಜಕರು, ಕಾಯಕ ಬಂಧುಗಳು, ಆಶಾ ಕಾರ್ಯಕರ್ತೆಯರು, 410 ಕೂಲಿ ಕಾರ್ಮಿಕರು ಹಾಜರಿದ್ದರು. ಕ್ಯಾಮರಾಮನ್ ಸಿ ಆದಿ ಜೊತೆ ಮಲ್ಲಿಕಾರ್ಜುನ್ ಹಡಪದ, NKS TV4, Yelburga.
ಹೊಸ ನೀಡ್ಲು ಬಳಸಲಾರ್ದ ಇರುವುದರಿಂದ ಒಬ್ರಿಗೆ ಮಾಡಿ ಒಬ್ರಿಗೆ ಮಾಡುತ್ತಿರಲ್ಲ. ಅಂಥದ್ರಿಂದ ಒಂದ್ ವೇಳೆ ತಾಯಿಗಿತ್ತಪ್ಪ ಅಂದ್ರೆ ಮಗುವಿಗೆ ಬರ್ತದೆ. ಈಗ ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ HIV test ಮಾಡ್ತಾರ. ನಿಮ್ಗೆಲ್ಲರಿಗೂ ಗೊತ್ತಿರುವ ತಾಯಂದ್ರಿಗೆ ಉಚಿತವಾಗಿ, ಒಂದು ಉಚಿತವಾಗಿ ಎಲ್ಲ ಸರ್ಕಾರಿ ಆಸ್ಪತ್ರೆಯಲ್ಲಿ ಉಚಿತವಾಗಿ ಮಾಡ್ತಾರ, ಹೌದಾ? ಆಮೇಲೆ ಬಂದಂಥವ್ರಿಗೆ ಇದು 5,500 ರೂಪಾಯಿ ಒಂದು ತಿಂಗಳಿಗೆ ಮೆಡಿಸಿನ್ ಐತದ, ಅದನ್ನು ಉಚಿತವಾಗಿ ಕೊಡ್ತಾರ ಬಂದಂಥವ್ರಿಗೆ. ಸರ್ಕಾರದಿಂದ ಉಚಿತವಾಗಿ ಆ ಮೆಡಿಸಿನ್ ಕೊಡ್ತಾರ. ಅದು ಎದಕ್ಕಪ್ಪ ಅಂದ್ರೆ ಗುಣ ಆಗಕ್ಕಲ್ರಿ, ನಮ್ಮ ಜೀವನ ನಾರ್ಮಲ್ ಯಥಾ ಸ್ಥಿತಿಯಾಗಿ ಇಟ್ಕೊಳಕದ. ಪೂರಾ ಈಗ ನೆಗಡಿ ಬಂತಂದ್ರೆ ಒಂದು ಗುಳಿಗೆ ತೊಗೊಂಡ್ರೆ ಆರಾಮಾಗಿ ಬಿಡ್ತದ. ಸೂಜಿ ಇಂಜೆಕ್ಷನ್ ಮಾಡ್ಕೊಂಡ್ರೆ ಏನೇನೋ ಮಾಡ್ತಿದ್ರು ಅವಕ್ಕ ಇದು ಮಾಡ್ಕೊಂಡ್ರೆ ಆ ಥರ ಅದು ಪೂರ ಗುಣ ಆಗಿಬಿಡುತ್ತೆ. ಆದ್ರೆ HIV ಬಂತಂದ್ರ ವುಮೆನ್ ಇಮ್ಯುನೋ ಡಿಫಿಷಿಯನ್ಸಿ ವೈರಸ್, ಮಾನವನ ರೋಗಗಳ.